Book Brahma ಸಾಹಿತ್ಯ ಉತ್ಸವ ನನ್ನ ಮಟ್ಟಿಗೆ ಭಾಳ ವಿಶಿಷ್ಟವಾಗಿತ್ತಿದು. ಈ ವಿಶಿಷ್ಟತೆಗೆ ಕಾರಣ ಏನು ಅಂತಂದರೆ, ಇಲ್ಲಿ ಒಬ್ಬ ಅನೇಕ ಲೇಖಕರು ಬಂದಿದ್ದರು, ಅನೇಕ ಪ್ರಕಾಶಕರಿದ್ದರು, ಅನೇಕ ಓದುಗರಿದ್ದರು. ಒಂದೇ ಒಂದು ಸಾಹಿತ್ಯ ಉತ್ಸವದಲ್ಲಿ ಹೀಗೆ ಲೇಖಕರನ್ನು, ಪ್ರಕಾಶಕರನ್ನು, ಓದುಗರನ್ನು, ಈ ಮೂವರನ್ನು ಒಟ್ಟಾಗಿ ನೋಡುವ ಒಂದು ಸಂಭ್ರಮ ಈ Book Brahma ಸಾಹಿತ್ಯ ಉತ್ಸವದ ಆಶಯ ಆಗಿತ್ತು ಅಂತ ನನಗನ್ಸುತ್ತೆ. ಹಾಗಾಗಿ ನನಗೆ ಅನೇಕ ತೆಲುಗು ಲೇಖಕರು, ಅನೇಕ ತಮಿಳು ಲೇಖಕರು, ಮಲಯಾಳಂ ಭಾಷೆಯಲ್ಲಿ ಬರೀತಿರೋ ಲೇಖಕರು, ವಿಶೇಷವಾಗಿ ಹಳಬರು ಮತ್ತು ಹೊಸಬರು, ಈ ಎರಡು ನೆಲೆಗಳಲ್ಲಿದ್ದವರು ಇದರಲ್ಲಿ. ಏಕೆಂದರೆ ತುಂಬ ಹಳಬರನ್ನೇ ಹಾಕಿದರೆ ಅದು ಉತ್ಸವದ ಬೇರೆ ರೀತಿ ಇರುತ್ತೆ. ಆದರೆ ಹಳಬರು ಮತ್ತು ಹೊಸಬರು ಒಟ್ಟಾಗಿ ಸೇರಿದಾಗ ಒಂದು ಹೊಸ ಬಗೆಯ ಸಾಹಿತ್ಯದ ಆಶಯಗಳು, ಸಾಹಿತ್ಯದ ಮೀಮಾಂಸೆಗಳು ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಈ ಸಾಹಿತ್ಯ ಉತ್ಸವ ಬರೀ ಉತ್ಸವ ಆಗಿಲ್ಲ, ಇದೊಂದು ರೀತಿ ವೈಚಾರಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಕಲಾತ್ಮಕವಾದ ಎಲ್ಲ ಬಗೆಯ ಸಮ್ಮಿಶ್ರಣವಾಗಿ ಇದು ಮೈದೋರ್ತಾ ಇರೋದು. ಹಾಗಾಗಿ ಉಳಿದ ಸಾಹಿತ್ಯದ ಉತ್ಸವಗಳನ್ನು ಗಮನದಲ್ಲಿಟ್ಕೊಂಡು ಈ ಉತ್ಸವದ ಬಗ್ಗೆ ಯೋಚನೆ ಮಾಡಿದಾಗ ಇಲ್ಲಿ ಒಂದು ಅಚ್ಚುಕಟ್ಟುತನ ಇದೆ, ಪ್ರತಿಯೊಂದಕ್ಕೂ ನಿರ್ದಿಷ್ಟವಾದಂಥ ಒಂದು ವೈಚಾರಿಕ ಆಕೃತಿ ಇದೆ. ಈ ವೈಚಾರಿಕ ಆಕೃತಿಗೆ ತಕ್ಕ ಹಾಗೆ ಅನೇಕ ಬಗೆಯ ಸಂವಾದಗಳಲ್ಲಿ ವೈಚಾರಿಕ ಆಶಯಗಳು ಕೂಡ ಮೂಡ್ತಾ ಇದ್ದಿದ್ದನ್ನು ನಾನು ಗಮನಿಸಿದ್ದೇನೆ. ಕಳೆದ ನಿನ್ನೆ ಇವತ್ತು 2 ದಿನಗಳ ಕಾಲದ ಈ ಉತ್ಸವದ ಅನೇಕ ಚಹರೆಗಳನ್ನು, ಅನೇಕ ಬಗೆಯ ವಿವರಗಳನ್ನು ಗಮನಿಸಿದಾಗ ನಿಜವಾಗಲೂ ಈ Book Brahma ಸಾಹಿತ್ಯೋತ್ಸವ 2024 ಬಹುಮಟ್ಟಿಗೆ ಅದು ಸಕ್ಸಸ್ ಆಗಿದೆ, ತುಂಬ ಯಶಸ್ವಿಯಾಗಿದೆ ಮತ್ತು ಹೊಸ ಚಲನೆಗೆ, ಸಾಹಿತ್ಯದ ಹೊಸ ಚಲನೆಗೆ ಇದು ನಾಂದಿ ಹಾಡ್ತಾ ಇದೆ ಅಂತ ಅನ್ನೋದರಲ್ಲಿ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ನಮಸ್ಕಾರ.